ತುಂಬ ಡಿಸೈನ್ಸ್ ಇದೆ ಇದರಲ್ಲಿ. ವಿತ್ ಇಯರಿಂಗ್ಸ್ ಬರುತ್ತೆ. ಇದು ನೋಡಿ, ಇನ್ನು ಇನ್ನು ಫಿಫ್ಟಿ ಮಾಡಲ್ಸ್ ಇದೆ ಇದರಲ್ಲಿ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Chaithra Deep Vlogs in Kannada. ನಾನು ಚೈತ್ರ ಸಂದೀಪ್ ಗೌಡ. ಇವತ್ತಿನ ವ್ಲಾಗ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರ್ ಚಿಕ್ಕಪೇಟೆಯಲ್ಲಿ ಸಂತುಸಪೇಟ್ ಅಂತ ಬರುತ್ತೆ. ಸೊ ಇಲ್ಲಿ ಬಂದ್ರೆ ಭೈರವ ಎನ್ ಎಕ್ಸ್ ಅಂತ ಶಾಪ್ ಲೊಕೇಟ್ ಆಗಿದೆ. ಇದು ಬಂದ್ಬಿಟ್ಟು wholesaleshop ಅಂತ ಹೇಳ್ಬೋದು. ಬಟ್ ನನ್ನ ಕಡೆಯಿಂದ ನೀವು ಯಾರಾದರೂ ಪರ್ಚೇಸ್ ಮಾಡ್ತೀನಿ ಅಂದರೆ ಅವ್ರಿಗೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇರುತ್ತೆ. ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ ನಿಮಗೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ ನಿಮಗೆ ಯಾರಾದರೂ ಶಾಪ್ನ ಇಟ್ಕೊಂಡು ಶಾಪ್ಗೆ ನಿಮಗೆ ರೀಸೇಲ್ ಮಾಡೋದಕ್ಕೆ ಅಂತ ಹುಡುಕ್ತಾ ಇದ್ರೆ resellers ಗೆ ನಿಮಗೆ ತುಂಬಾನೇ ಬೆಸ್ಟ್ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ ಭೈರವ ಎನ್ ಎಕ್ಸ್ ಅವರು. ಇವತ್ತಿನ ವ್ಲಾಗ್ನಲ್ಲಿ ಕಂಪ್ಲೀಟ್ ಆಗಿ ಇವರ ಡೀಟೇಲ್ಸ್ನ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಯಾವ್ಯಾವ ಡಿಸೈನ್ಸ್ ಇದೆ, ಎಷ್ಟೆಷ್ಟು ಪ್ರೈಸಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಡೀಟೇಲ್ಸ್ ನಾನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೀವು ಯಾರಾದರೂ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಭೈರವ ಎನ್ ಎಕ್ಸ್ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ, Imitation Collections, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಲೊಕೇಶನ್ ಎಲ್ಲಿದೆ ಅಂತ ಅಡ್ರೆಸ್ ಅಲ್ಲಿ ಹೇಳ್ಬಿಡ್ತೀನಿ, ನೋಡ್ಕೊಂಡ್ ಬನ್ನಿ.
ಸೊ ಬನ್ನಿ
ಫುಲ್ ವಿಡಿಯೋನ ವಾಚ್ ಮಾಡಿ, ನಿಮಗೆ ಡೀಟೇಲ್ ಆಗಿ ಕಲೆಕ್ಷನ್ಸ್ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಹೋಲ್ಸೇಲ್ ಆಗಿ ನೀವು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನೀವು ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ಬೇರೆ ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ಕೆಟ್ ಮೆಟ್ರೋ ಸ್ಟೇಷನ್ ಇಂದ ತುಂಬಾನೇ ನಿಯರ್ ಬೈ ಇದೆ.
ಬನ್ನಿ.
ನೀವು ಅಲ್ಲಿ ಬಂದು ಕಾಲ್ ಮಾಡಿದ್ರೆ ಸಾಕು, ಇವರು ಅಡ್ರೆಸ್ ಗೈಡ್ ಮಾಡ್ತಾರೆ. ಬಟ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಸುದರ್ಶನ್ ಮೇನ್ ರೋಡ್ ಇಂದ ವಿಜಯಲಕ್ಷ್ಮಿ ಥಿಯೇಟರ್ ಕಡೆಗೆ ನೀವು ನಡ್ಕೊಂಡ್ ಬಂದ್ರೆ ನಿಮಗೆ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಅಂತ ಈ ಒಂದು ಹೋಟೆಲ್ ಕಾಣಿಸುತ್ತೆ. ಈ ಹೋಟೆಲ್ ಮುಂಭಾಗ ನೀವು ನಡ್ಕೊಂಡು ಹೋಗಿ ಅಲ್ಲಿ ಟೆಂಪಲ್ ಏನ್ ಕಾಣಿಸ್ತಾ ಇದೆ ಅಲ್ಲಿ ರೈಟ್ ತಗೊಂಡ್ರೆ ನಿಮಗೆ ಭೈರವ ಎನ್ ಎಕ್ಸ್ ಶಾಪ್ಗೆ ಹೋಗೋ ದಾರಿ ಸಿಗುತ್ತೆ. ಅದರ್ವೈಸ್ ನಿಮಗೆ ಶಾಪ್ ಅಡ್ರೆಸ್ ಕನ್ಫ್ಯೂಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಫೋನ್ ಮಾಡಿ ಅವ್ರು ನಿಮ್ಮನ್ನ ಬಂದ್ಬಿಟ್ಟು ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದು ನಿಮ್ಗೆ ಯಾರಿಗಾರು ಎಕ್ಸಾಕ್ಟ್ ಆಗಿ ಅಡ್ರೆಸ್ ಬೇಕು ಅಂತ, ಹಾಗೆ ನಿಮಗೆ ಯಾರಿಗಾರು ಎಕ್ಸಾಕ್ಟ್ ಆಗಿ ಅಡ್ರೆಸ್ ಬೇಕು ಅಂದರೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. Number twenty one King Plaza, second cross, Santhusapet, P S line, Bangalore fifty three ಆಗಿರುತ್ತೆ ಈ ಅಡ್ರೆಸ್ ಬಂದ್ಬಿಟ್ಟು.
ಸೊ ಇಲ್ಲಿ ನಾವು ಸ್ಟ್ರೇಟ್ ನಡ್ಕೊಂಡು ಹೋಗಿ ಮತ್ತೆ ರೈಟ್ ತೊಗೊಂಡ್ರೆ ನಮಗೆ ಭೈರವ್ ಎನ್ ಎಕ್ಸ್ ಅಂತ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಫೋರ್ ಇಯರ್ಸಿಂದ wholesaleshop ಇಲ್ಲಿ ಲೊಕೇಟ್ ಆಗಿದೆ. ನನ್ನ ಚಾನಲ್ ಕಡೆಯಿಂದ ನೀವು ಯಾರಾದರೂ ಪರ್ಚೇಸ್ನ ಮಾಡೋದಕ್ಕೆ ಹೋದರೆ ಹೋಲ್ಸೇಲ್ retail ಎರಡು ಕೂಡ ಸಿಗ್ತಾ ಇದೆ. ಮೀನ್ಸ್ ಚೈತ್ರಾದೀಪ್ ವ್ಲಾಗ್ಸಿನ ಕಡೆಯಿಂದ ನೀವು ಪರ್ಚೇಸ್ ಮಾಡ್ತೀನಿ ಅಂದರೆ ಸಿಂಗಲ್ ಕಸ್ಟಮರ್ ಅಂದರೆ retail ಕಸ್ಟಮರ್ಸ್ ಕೂಡ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ತುಂಬಾ huge variety of designs collections ನಿಮಗೆ ಭೈರವ್ ಎನ್ ಎಕ್ಸ್ನಲ್ಲಿ ಸಿಗ್ತಾ ಇದೆ ಆ್ಯಂಡ್ ಬೆಸ್ಟ್ ಪ್ರೈಸಸ್ನಲ್ಲಿ ಸಿಗ್ತಾ ಇದೆ. ಮೇನ್ಲಿ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸಿಂದ ನಿಮಗೆ Imitation ಜ್ಯುವೆಲ್ರೀಸ್ ಎಲ್ಲ ಸಿಗ್ತಾ ಇದೆ. ಅದಷ್ಟೇ ಅಲ್ಲದೆ ನಾರ್ಮಲ್ ಕ್ವಾಲಿಟಿ ಕಾಂಬೋ ಸೆಟ್ಸ್ ಎಲ್ಲ ನಿಮಗೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸ್ಟಾರ್ಟ್ ಆಗ್ತಾ ಇದೆ. ನಾರ್ಮಲ್ ಕ್ವಾಲಿಟಿ necksets ಎಲ್ಲ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸ್ಟಾರ್ಟ್ ಆಗ್ತಾ ಇದೆ. ಪ್ರೀಮಿಯಂ ಕ್ವಾಲಿಟಿ necksets ಎಲ್ಲ ನಿಮಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. And premium quality combo sets ನಿಮಗೆ ಬೇಕಂದರೆ ಫೈವ್ ತೌಸಂಡ್ ರುಪೀಸಿಂದ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ತುಂಬಾ ಪ್ರೀಮಿಯಂ ಕಲೆಕ್ಷನ್ಸ್ನ ನೀವು ಇಲ್ಲಿ ನೋಡ್ಬೋದು ಭೈರವ್ ಎನ್ ಎಕ್ಸ್ನಲ್ಲಿ. ಆ್ಯಂಡ್ ಕಂಪ್ಲೀಟ್ ಆಗಿ ಮಾಂಗಲ್ಯ ಚೈನ್ಸ್ ಆಗಿರ್ಬೋದು, ನೆಕ್ ಚೈನ್ಸ್ ಆಗಿರ್ಬೋದು, jumkas ಆಗಿರ್ಬೋದು, ಬೈತಲೆ ಆಗಿರ್ಬೋದು, hipbelts ಆಗಿರ್ಬೋದು, ಸಾಕಷ್ಟು ಆ್ಯಂಟಿಕ್ ಕಲೆಕ್ಷನ್ಸ್ನ ನೀವು ಇಲ್ಲಿ ಭೈರವ್ ಎನ್ ಎಕ್ಸ್ನಲ್ಲಿ ನೋಡ್ಬೋದು. ಸೊ ಬನ್ನಿ ಒನ್ ಬೈ ಒನ್ ನಾನು ತೋರಿಸ್ತಾ ಹೋಗ್ತೀನಿ ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ. ಆ್ಯಂಡ್ ತುಂಬಾ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಆಲ್ರೆಡಿ ನಾನು ಹೇಳ್ದಾಗೆ wholesaleshop ಆಗಿರೋದ್ರಿಂದ ಗುಡ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ ನಿಮಗೆ onlinedelivery ಕೂಡ ಸಿಗ್ತಾ ಇದೆ. ನಿಮಗೆ ಯಾರಿಗಾದ್ರು ಶಾಪ್ನ ವಿಸಿಟ್ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಮಿನಿಮಮ್ ಫೈವ್ ತೌಸಂಡ್ ರುಪೀಸ್ಗೆ ಪರ್ಚೇಸ್ ಮಾಡ್ತೀನಿ ಅಂದರೆ ವಿಡಿಯೋ ಕಾಲ್ ಮಾಡಿ ನೀವು ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ಚೈತ್ರಾದೀಪ್ ವ್ಲಾಗ್ಸಿನ ಕಡೆಯಿಂದ ಹೋದರೆ retail ಕೂಡ ಅವೈಲೇಬಲ್ ಇದೆ, ಆಲ್ರೆಡಿ ಹೇಳ್ದಾಗೆ.
ಅದರ್ವೈಸ್
ಸೊ ಕಲೆಕ್ಷನ್ಸ್ ತುಂಬಾ ಇದೆ, ಶಾಪ್ನ ವಿಸಿಟ್ ಮಾಡಿ. ಸೊ ಬನ್ನಿ ಏನೇನು ಡಿಸೈನ್ಸ್ ಇದೆ ನೋಡೋಣ ಎಲ್ಲ.
Shubham Shubham Bhairav N X shop name.
ಹೇಳಿ ಸರ್ ನಿಮ್ಮ ಶಾಪ್ ಬಗ್ಗೆ. ಹ್ಞೂ
ಇದು four years shop, old shop.
ಹ್ಞೂ
It's near Chickpet metro station.
ಹ್ಞೂ ಮೆಟ್ರೋ ಸ್ಟೇಷನಿಂದ ಇದು ನಿಯರ್ ಬೈ ಇದೆಯಾ ಶಾಪು?
ಹಾಂ ಹಾಂ ಮೆಟ್ರೋ ಸ್ಟೇಷನಿಂದ ನಿಯರ್ ಬೈ ಆಗುತ್ತೆ. ನೀವು ಮೆಟ್ರೋ ಸ್ಟೇಷನಿಂದ ರಾಘವೇಂದ್ರ ಹೋಟೆಲ್ ಬರಬೇಕು.
ಹ್ಞೂ ಹ್ಞೂ
ಅಲ್ಲಿಂದ ಫೋನ್ ಮಾಡಿ ಲೊಕೇಶನ್ ಹೇಳ್ಬಿಡ್ತೀನಿ ಕರೆಕ್ಟಾಗಿ.
ಓಕೆ, ನಿಮ್ಮಲ್ಲಿ Imitation ಜ್ಯುವೆಲ್ರೀಸ್ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳಿ.
Imitation jewellery full wholesale, micro gold covering ಬೇಕಂದ್ರೆ ಬಿ ಹೋಲ್ಸೇಲ್ ಸಿಗುತ್ತೆ.
ಹ್ಞೂ
Imitation ಜ್ಯುವೆಲ್ಲರಿ ಎಲ್ಲ ಇವಾಗ ಕ್ರಿಸ್ಟಲ್ ಆರ್ ತುಂಬ ನಡೀತಾ ಇದೆ ನೋಡಿ.
ಹೌದು.
ಇದು ನೋಡ್ತಾ ಇರ್ಬೋದು, ಇದು ತುಂಬಾ ಸ್ಟಾಕ್ಸ್ ಇದೆ.
ಇದೆಲ್ಲ ಪ್ರೈಸ್ ಏನು price start Six ಫಿಫ್ಟಿಯಿಂದ.
Price starts from six fifty. ಇಲ್ಲಿ ಬನ್ನಿ, ಹೋಲ್ಸೇಲ್ ಅವ್ರಿಗೆ ನಮ್ಗೆ ಕರೆಕ್ಟಾಗಿ ರೇಟ್ ಹಾಕ್ಕೊಡ್ತೀನಿ, ಬೆಸ್ಟ್ ರೇಟ್ ಹಾಕ್ಕೊಡ್ತೀನಿ.
ಹ್ಞೂ ಓಕೆ.
ಬರೀ ಬಲ್ಕ್ ಸಿಂಗಲ್ ಪೀಸ್ ಬೇಕಂದ್ರೆ ನೀವು ಎಷ್ಟು ಏನಾದ್ರು ನಿಮ್ಮ ಐಡಿ ನೋಡಿ ಬಂದ್ರೆ ನಮ್ಗೆ ಕೊಡ್ತೀನಿ.
ಹ್ಞೂ ಹ್ಞೂ ಸಿಂಗಲ್ ಪೀಸ್ ಕೂಡ ಇವರು ಕೊಡ್ತಾರೆ.
ಹಾಂ
ಸೊ ಹಾಗೆ ಸರ್, ಇದು ಇವಾಗೆಲ್ಲ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ ನಿಮ್ಮಲ್ಲಿ.
ಹಾಂ ಎಲ್ಲ trending collections for wholesale best shop.
Okay.
ಎಲ್ಲಿಂದ ಇಲ್ಲಿ ಆಲ್ ಓವರ್ ಸೌತ್ ಸಪ್ಲೈ ಇದೆ ನಮ್ಮದು.
ಹ್ಞೂ
ನೀವು ಬನ್ನಿ, ತುಂಬ ಡಿಸೈನ್ಸ್ ಇದೆ, ತುಂಬ ವೆರೈಟಿ ಇದೆ.
ಹ್ಞೂ ಹ್ಞೂ ಓಕೆ, ಈಗ Imitation ಜ್ಯುವೆಲ್ರಿ ಕಲೆಕ್ಷನ್ ಶಾಪ್ನ ಈಗ ಹೊಸದಾಗಿ ಮಾಡ್ತಾ ಇರ್ಬೋದು ಅಥವಾ ಮಾಡಿರೋರು ಇರ್ಬೋದು.
ಪ್ರತಿದಿನ ಹೊಸ ಡಿಸೈನ್ಸ್ ಬರ್ತಾ ಇರುತ್ತೆ. ರೇಟ್ ಬಿ ತುಂಬ ಒಳ್ಳೆ ಹಾಕ್ತೀನಿ.
ಸೊ ಅವ್ರು ಪರ್ಚೇಸ್ ಮಾಡ್ತೀನಿ ನಿಮ್ಮಲ್ಲಿ ಅಂದರೆ ಮಿನಿಮಮ್ ಎಷ್ಟಿಂದ ಪರ್ಚೇಸ್ ಮಾಡಬೇಕಾಗುತ್ತೆ ಸರ್?
ಮಿನಿಮಮ್ ಹೋಲ್ಸೇಲ್ ಕಸ್ಟಮರ್ಸ್ ಇದೆ ಅಂದರೆ minimum five thousand purchasing.
Minimum five thousand compulsory.
ಹಾಂ
Online delivery ಇದೆಯಾ ಸರ್ ನಿಮ್ಮಲ್ಲಿ?
ವಿಡಿಯೋ ಕಾಲ್ ಮಾಡಿ, ಬೈ ಚಾನ್ಸ್ ಹೋಲ್ಸೇಲ್ ಕಸ್ಟಮರ್ಸ್ ಇದೆ, ವಿಡಿಯೋ ಕಾಲ್ ಮಾಡಿ ಐಟಮ್ ತೊಗೊಳ್ಳಿ, ನಮ್ಮ ಕಳಿಸ್ಬಿಡ್ತೀನಿ ಆನ್ಲೈನಲ್ಲಿ.
ಹ್ಞೂ
ಅದು courier charge separate ಆಗುತ್ತೆ.
okay sir, separate courier charge. Okay, ಹೇಳಿ ಸರ್, ಯಾವುದು ತೋರಿಸ್ತಾ ಇದ್ದೀರಾ ಫಸ್ಟ್ ನಮ್ಮ ವ್ಯೂವರ್ಸ್ಗೆ?
ಈಗ ನೋಡಿ, ಇದೆಲ್ಲ ಕ್ರಿಸ್ಟಲ್ ಹಾರ.
ಹಾಂ ಹ್ಞೂ ಇದು ತುಂಬಾ ಟ್ರೆಂಡ್ ಇದೆ ಇವಾಗ.
ಇನ್ನು ತುಂಬ ವೆರೈಟಿ ಇದೆ ಇದರಲ್ಲಿ. Green colour, maroon colour, pink colour ತುಂಬ ಟ್ರೆಂಡ್ ಇದೆ ಇದು.
ಇದೆಲ್ಲ ಏನು ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ ಸಿಕ್ಸ್ ಫಿಫ್ಟಿಯಿಂದ starting, goes on design.
ಹಾಂ Okay.
Starting price six fifty.
ಹ್ಞೂ ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ?
ತುಂಬ ಡಿಸೈನ್ಸ್.
ಪೆಂಡೆಂಟ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ.
ಹಾಂ, ಪೆಂಡೆಂಟ್ಸಲ್ಲಿ any time ten designs stock ಇರುತ್ತೆ, ತ್ರೀ ಕಲರ್ಸ್ ಇರುತ್ತೆ.
ಹ್ಞೂ
ಮತ್ತು ಡಿಸೈನ್ಸ್ ಎವ್ರಿ ವೀಕ್ ಹೊಸ ಡಿಸೈನ್ಸ್.
ಹ್ಞೂ ಇದು ಏನು ಬರುತ್ತೆ ಸರ್ ಇದು?
ಇದು ನೋಡಿ, ತುಂಬ ಕ್ವಾಂಟಿಟಿ ಸೇಲ್ ಮಾಡೇ ಆಯಿತು.
ಹ್ಞೂ ವಾವ್, ಇದೆಲ್ಲ ಟ್ರೆಡಿಷ್ನಲ್ಲಿ ಹಾಂ, ತುಂಬಾನೇ ಚೆನ್ನಾಗಿ.
ಇದು ನೋಡಿ, ಇದು ಇದರಲ್ಲಿ ಟೂ ಕಲರ್ಸ್. ಹಾಂ, ಟ್ರೆಡಿಷನಲ್ ಟೂ ಕಲರ್ಸ್ ಬರುತ್ತೆ, ರೀಸನೇಬಲ್ ರೇಟ್ ಇರುತ್ತೆ.
ಹಾಂ, ಇದು ಪ್ರೈಸ್ ಏನು ಬರುತ್ತೆ ಸರ್ ಇದು?
ಬನ್ನಿ ಹೋಲ್ಸೇಲ್ವರೆಗೆ ಪಕ್ಕ. ಇದು ಇಷ್ಟು thousand two fifty, thousand two fifty.
Two thousand two fifty thousand two ಫಿಫ್ಟಿಯಿಂದ start ಆಗುತ್ತಾ?
ಹಾಂ,
ಓಕೆ. ಹ್ಞೂ
ಇದು ನೋಡಿ, ಈ ಪಿಂಕ್ ಕಲರ್,
ಹ್ಞೂ
ಗ್ರೀನ್, ಮೋತಿ,
ಗ್ರೀನ್ ಇದೆ. ಹ್ಞೂ ಹ್ಞೂ ಫಾಲೋ. ಹ್ಞೂ ಹ್ಞೂ
ಮತ್ತೆ ಈ ಥರ ಅದೇ ಮತ್ತು ಗ್ರೀನ್, ಮತ್ತೆ ಡಿಸೈನ್ಸ್ ಬೇರೆ ಬೇರೆ.
ಓಕೆ. ಇಮಿಟೇಷನ್ಸಲ್ಲಿ ಜ್ಯುವೆಲ್ರೀಸ್ ಬೇಕಂದ್ರೆ ಸಿಗುತ್ತೆ, ಪರ್ಲ್ ಬೀಡ್ಸ್ ಬೇಕಂದ್ರೂ ಕೂಡ.
ಇದು ಸಿಕ್ಸ್ ಫಿಫ್ಟಿಯಿಂದ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಾರ್ಮಲ್ ಕ್ವಾಲಿಟಿ.
ಓಕೆ, ಇದೆಲ್ಲ ಕ್ರಿಸ್ಟಲ್ಸ್ ಬರುತ್ತೆ ಸರ್ ಇದೆಲ್ಲ?
ಹಾಂ, ಕ್ರಿಸ್ಟಲ್ಸ್, ಇದೆಲ್ಲ ಕ್ರಿಸ್ಟಲ್ಸ್ ನೋಡಿ.
ಓಕೆ. ಹ್ಞೂ pendants ಎಲ್ಲ ಮ್ಯಾಟ್ ಫಿನಿಶಿಂಗ್ ಬರುತ್ತಾ ಇದು?
Ten line, fifteen line, five line, ಮತ್ತೆ ಸ್ಟೆಪ್ ಚೈನ್ಸ್.
ಹಾಂ. ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ?
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಕಲರ್ಸ್ ಇದೆ, ಎಲ್ಲ ಕ್ವಾಂಟಿಟಿ ಸಿಗುತ್ತೆ. ಹಾಂ, ಅದೇ ಇದೆಲ್ಲ four fifty start, crystal step chains.
ಓಕೆ, ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ? Okay, four fifty rupees. ಹ್ಞೂ ಈಗ ಹೊಸದಾಗಿ ಏನಾದ್ರು ಶಾಪ್ ಮಾಡೋರಿಗೆ ನೀವು ಪ್ರೈಸ್ ಎಲ್ಲ ಹಾಕೊಡ್ತೀರಾ, ಎಷ್ಟಕ್ಕೆ ಸೇಲ್ ಮಾಡ್ಬೋದು?
ಬನ್ನಿ ಇಲ್ಲಿ, ನಾನು ಪರ್ಫೆಕ್ಟ್ ಆಗಿ ರೇಟ್ ಪರ್ಫೆಕ್ಟ್ ಆಗಿ ರೀಸನೇಬಲ್ ಮಾಡ್ಕೊಡ್ತೀನಿ.
ಹಾಂ.
ಎಲ್ಲ ಪರ್ಫೆಕ್ಟ್ ರೇಟ್, ಬೆಸ್ಟ್ ರೇಟ್ ಕೊಡ್ತೀನಿ.
ಹ್ಞೂ ಸೊ ಇಲ್ಲಿ ಬೇಸಿಕ್ಲಿ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಇವರಲ್ಲಿ Imitation ಜ್ಯುವೆಲ್ಲರಿ Collections ಎಲ್ಲ.
ಹಾಂ, Imitation ಜ್ಯುವೆಲ್ಲರಿ ನಾರ್ಮಲ್ ಆಗಿ ಹಂಡ್ರೆಡ್ ರುಪೀಸಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹಂಡ್ರೆಡ್ ಇಂದ ರೀಸನೇಬಲ್ ರೇಟ್ ಫೈವ್ ಹಂಡ್ರೆಡ್ ಒಳಗಡೆ ತುಂಬಾ ಐಟಮ್ ಸಿಗ್ಬಿಡುತ್ತೆ.
ಓಕೆ.
ಮತ್ತೆ ನಿಮ್ದು ಬಜೆಟ್ ಇದೆ ಅಂದ್ರೆ ಇನ್ನೂ ಡಿಸೈನ್ಸ್ ತುಂಬಾ ಇದೆ, ಬೇರೆ ಬೇರೆ ತೌಸಂಡ್ ರುಪೀಸ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಟ್ವೆಂಟಿ ತೌಸಂಡ್ ತನಕ ಐಟಮ್ ಇದೆ ಒನ್ ಒನ್ ಸೆಟ್.
ಹ್ಞೂ ಹ್ಞೂ ಓಕೆ ಓಕೆ.
ಅದು ಮೇಕಪ್ ಮೇಕಪ್ ಆರ್ಟಿಸ್ಟ್ಗೋಸ್ಕರ ತುಂಬಾ ಚೆನ್ನಾಗಿರೋದು ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ Bridal sets.
ಇದೆಲ್ಲ ನೋಡಿ ನಾರ್ಮಲ್ ಕ್ವಾಲಿಟಿ, ಇದೆಲ್ಲ ನಾರ್ಮಲ್ ಕ್ವಾಲಿಟಿ.
ಹ್ಞೂ ಹ್ಞೂ
ಇದು ಇವಾಗ ಇದು thousand five hundred, thousand three hundred, thousand two hundred, thousand rupees.
ಹ್ಞೂ ಹ್ಞೂ
ಅದು ಸೆಲ್ಲಿಂಗ್ ಮಾಡೋಕೆ ಆರಾಮಾಗಿ ನೀವು ಡಬಲ್ ಮಾಡ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಇನ್ನು ಸಿಕ್ಸ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ರೇಟ್ಸ್ ಇದೆಲ್ಲ.
ಓಕೆ
ಇದು ಇದರಲ್ಲಿ ಟೂ ಹಂಡ್ರೆಡ್ ಮಾಡೆಲ್ಸ್ ಇದೆ ನಮ್ಮ ಹತ್ರ.
ಓಕೆ. ಹ್ಞೂ ಹೌದು, ಇದೆಲ್ಲ ಬ್ರೈಡಲ್ ಸೆಟ್ಸ್ ಆಗಿರುತ್ತೆ.
ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ನೋಡಿ. ಫಾರ್ ಮೇಕಪ್ ಆರ್ಟಿಸ್ಟ್ ಇದೆಲ್ಲ ಬಾಡಿಗೆ ಕೊಡ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ
ಕ್ವಾಲಿಟಿ ನೋಡಿ ಹೆಂಗಿದೆ. ಫಿಫ್ಟಿ ಟೈಮ್ಸ್ ಬಾಡಿಗೆ ಕೊಟ್ಟರೆ ಏನಾಗಲ್ಲ.
ಓಕೆ.
ಇದೆಲ್ಲ ಇದು variety five thousand plus, five thousand rupees ಮೇಲೆ ಇದು.
ಹ್ಞೂ okay ಓಕೆ. ನೀವು ಯಾರಾದರೂ ಮೇಕಪ್ ಅಕಾಡೆಮಿ ಈ ಥರ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಇರೋರು ನೀವು ಬಲ್ಕಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
ಹಾ, ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. Five thousand, ten thousand, eight thousand, twelve thousand ತನಕ ಬ್ರೈಡಲ್ ಬರುತ್ತೆ.
ಹ್ಞೂ ಹ್ಞೂ
Short long with belt ತುಂಬಾ ಚೆನ್ನಾಗಿದೆ ಕಲೆಕ್ಷನ್.
okay.
ನೀವು ಇದು ಪಕ್ಕ ನಿಮಗೆ ರೆಸ್ಪಾನ್ಸ್ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ನೋಡಿ ಫಿನಿಶಿಂಗ್ ನೋಡಿ ಹೆಂಗಿದೆ, ನಕ್ಸೆ ಫಿನಿಶ್ ತುಂಬಾ ಟ್ರೆಂಡಿಂಗ್.
ಹೌದು, ತುಂಬಾನೇ ಚೆನ್ನಾಗಿದೆ.
ಮತ್ತೆ ಇದು ನೋಡಿ ವಿಕ್ಟೋರಿಯನ್ ಜ್ಯುವೆಲರಿ, ಇದು ವಿಕ್ಟೋರಿಯನ್ ಫಿನಿಶ್.
ಹ್ಞೂ ಹ್ಞೂ ಇದು ಅಷ್ಟೇ ತುಂಬಾನೇ ಟ್ರೆಂಡಿಂಗಲ್ಲಿದೆ ವಿಕ್ಟೋರಿಯನ್.
ಇದೆಲ್ಲ ಬೇರೆ ಬೇರೆ ಕಲರ್ಸ್ ಬೇಕಾದ್ರೆ ಸಿಗುತ್ತೆ.
ಹ್ಞೂ
ಇದು ನೋಡಿ ಸ್ಟೆಪ್ ಚೈನ್ಸ್
ಹ್ಞೂ ಮತ್ತೆ ತುಂಬಾನೇ ವೆರೈಟೀಸ್ hipbelts ಎಲ್ಲ ನಿಮಗೆ ಸಿಗುತ್ತೆ ಇಮಿಟೇಷನ್ಸ್ ಅಲ್ಲಿ.
ಎಲ್ಲ ಒಳಗಡೆ ಇದೆ, ತುಂಬಾ ಡಿಸೈನ್ಸ್. ಇದು ಓನ್ಲಿ ಡಿಸ್ಪ್ಲೇ, ಇದು only two percent item of shop.
ಹ್ಞೂ ಓಕೆ. ಹ್ಞೂ ಸರ್, ಇವಾಗ ತುಂಬಾನೇ ಟ್ರೆಂಡಿಂಗ್ಸ್ ಅಂದ್ರೆ ಮಾಂಗಲ್ಯ ಸರ ಮಾಪ್ಸ್ ಅಲ್ಲಿ ಇದೆ, ನಿಮ್ಮಲ್ಲಿ ಸಿಗುತ್ತಾ?
ತುಂಬಾ ಡಿಸೈನ್ಸ್ ಇದೆ. ಹಾ, ಮೋಪ್ ಚೈನ್ಸ್ ಇದು ನೋಡಿ, ಇದು ಮೋಪ್ ಚೈನ್ಸ್.
ಮಾಪ್ ಚೈನ್ಸ್ ಏನ್ ಪ್ರೈಸ್ ಅಲ್ಲಿ ಸಿಗುತ್ತೆ ಇದೆಲ್ಲ? Wholesale price two fifty rupees ಇಂದ ಸ್ಟಾರ್ಟ್ ಆಗುತ್ತೆ.
ಮೋಪ್ ಚೈನ್ಸ್ ಎಲ್ಲ starting price two fifty. ಹಾ, ಇದು ನೋಡಿ,
ಒಂದ್ ಎರಡು ಮೂರು ಓಪನ್ ಮಾಡಿ ತೋರಿಸ್ತೀರಾ ಸರ್ ಆಗದ?
ಹಾಂ, ಇದು ನೋಡಿ ಕ್ವಾಲಿಟಿ ನೋಡಿ, ನೀವು ನೋಡಿ.
ಹ್ಞೂ
ಹೋಲ್ಸೇಲ್ ಆರಾಮಾಗಿ ಸಿಕ್ಸ್ ಮಂತ್ಸ್ ಗ್ಯಾರಂಟಿ ಕೊಟ್ಬಿಡ್ತಾರೆ, ಏನು ತೊಂದರೆ ಆಗಲ್ಲ.
ಓಕೆ. ಹ್ಞೂ ಈ ಥರ ಮಾಪ್ಸ್ ಬರುತ್ತೆ. ಸೊ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನಿಮಗೆ ಹೋಲ್ಸೇಲ್ ಪ್ರೈಸ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ.
ಇದು ಮೋಪ್ ಚೈನ್ಸ್.
ಹಾಂ.
ಇದರಲ್ಲಿ ಪ್ಲೇನ್ ಚೈನ್ಸ್ ಬೇಕಂದ್ರೆ ತುಂಬಾ ಇದೆ.
ಹ್ಞೂ ಇದ್ರಲ್ಲಿ ತುಂಬ ವೆರೈಟೀಸ್ ಇದೆ designs.
ಇದು ನೋಡಿ, eighteen inch, eighteen inch, twenty four inch, thirty inch.
ಹ್ಞೂ ಇದು ಇಂಚಸ್ ಮೇಲೂ ಡಿಪೆಂಡ್ಸ್ ಆಗುತ್ತಾ ಸರ್?
ಹಾಂ, ಇಂಚಸ್ ಮೇಲೆ ಆಗುತ್ತೆ ನೋಡಿ.
ಹ್ಞೂ
ಡಿಸೈನ್ಸ್ ನೋಡಿ ಹೆಂಗೆ ತುಂಬಾ ಡಿಸೈನ್ಸ್ ಇರುತ್ತೆ.
ಹ್ಞೂ ಓಕೆ.
ಅಲ್ಲ, ಟ್ವೆಂಟಿ ಫೋರ್ ಇಂಚ್ ಸಿಗುತ್ತೆ, ಏಯ್ಟೀನ್ ಇಂಚ್ ಸಿಗುತ್ತೆ, ತರ್ಟಿ ಇಂಚ್ ಸಿಗುತ್ತೆ, ಡಬಲ್ ಲೈನ್ ಸಿಗುತ್ತೆ.
ಹ್ಞೂ
ಇದೆಲ್ಲ plain chain, six months guarantee ಬರುತ್ತೆ.
ಇದೆಲ್ಲ ಎಷ್ಟು ಬರುತ್ತೆ ಇದು?
ಇದೆಲ್ಲ starting price hundred rupees, starting price.
Hundred rupees wholesale price ಆಗಿರುತ್ತೆ ಇದೆಲ್ಲ.
ಹಾಂ, ಸ್ಟಾರ್ಟಿಂಗ್ ಪ್ರೈಸ್ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ರುಪೀಸ್. ತುಂಬಾ ವೆರೈಟಿ ಇದೆ.
ಹ್ಞೂ ಇದು ಡಿಸೈನ್ ತುಂಬಾನೇ ಚೆನ್ನಾಗಿದೆ.
ಹ್ಮ್ ಮೇಲೆ ಸೀಲ್ ಬರುತ್ತೆ, ಅಂಗಡಿ ಸೀಲ್.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಸಿಕ್ಸ್ ಮಂತ್ಸ್ ಅಲ್ಲಿ ಕಪ್ಪಾದ್ರೆ ಎಕ್ಸ್ಚೇಂಜ್ ಕೊಡ್ತೀನಿ. ಹೋಲ್ಸೇಲ್ ಮಾತ್ರ ಇದು, ಗ್ಯಾರಂಟಿ ಚೈನ್ಸ್ ಎಲ್ಲ ಹೋಲ್ಸೇಲ್ ಮಾತ್ರ. ಯಾಕೆಂದ್ರೆ minimum three percent three piece ತಗೋಬೇಕು.
ಓಕೆ, ಈಗ ಶಾಪ್ಸ್ ಅವ್ರು ಪರ್ಚೇಸ್ ಮಾಡಿದ್ರು ಕೂಡ ನೀವು ಅವ್ರಿಗೆ ಇದು ಮಾಡ್ಕೊಡ್ತೀರಾ?
ಹಾಂ ಹಾಂ
ಹ್ಮ್
hundred models twenty four inch, hundred models thirty inch, hundred models eighteen inch.
ಹ್ಮ್ ಹ್ಮ್ Okay.
ಮತ್ತೆ ಡಬಲ್ ಲೈನ್ ಬೇಕಾ ಇದೆ, ಮೋಪ್ ಚೈನ್ಸ್ ಇದೆ. ನಾರ್ಮಲ್ ರೇಟ್ ಐಟಮ್ ಎಲ್ಲ thousand, thousand five hundred, eight hundred, nine fifty ಆ ಥರ ಐಟಮ್ಸ್.
ಹ್ಮ್ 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 ನೈನ್ ಫಿಫ್ಟಿ.
ಇದು ಆರಾಮಾಗಿ ನೀವು ಡಬಲ್ ಮಾಡ್ಬೋದು ಆರಾಮಾಗಿ ಹೋಲ್ಸೇಲಲ್ಲಿ ತಗೊಳ್ಳಿ.
ಹ್ಮ್ ಓಕೆ,
ಇಲ್ಲ
ಇದೆಲ್ಲ ಏನು ಬರುತ್ತೆ ಅಂದರೆ thousand five hundred?
Thousand five hundred below.
Okay.
ಅಂದರೆ ಒಂದು ಕೆಲವು ಐಟಮ್ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಎರಡು ಸಾವಿರದ ಬಿ ಇರುತ್ತೆ, ಕೆಲವು ಐಟಮ್ ತೌಸಂಡ್ ಬಿ ಇರುತ್ತೆ.
ಹ್ಮ್ ಓಕೆ.
ಇಲ್ಲಿ ಬನ್ನಿ, ಪರ್ಫೆಕ್ಟ್ ರೇಟ್ ಸಿಗುತ್ತೆ, ಪರ್ಫೆಕ್ಟ್ ಐಟಮ್ ಸಿಗುತ್ತೆ.
ಸೊ ನೀವು ಶಾಪ್ನ ವಿಸಿಟ್ ಮಾಡಿದ್ರೆ ಇನ್ನ ಬೆಸ್ಟ್ ಪ್ರೈಸ್ಗೆ ಹಾಕೊಡ್ತಾರೆ.
ಹಾಂ, ಬೆಸ್ಟ್ ಪ್ರೈಸ್ ಶಾಪ್ ಬನ್ನಿ, ಬೆಸ್ಟ್ ಪ್ರೈಸ್, full wholesale price.
ಹ್ಮ್ so ಹಾಗೆ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ. ನೀವು ಯಾರಾದರೂ ಪರ್ಚೇಸ್ ಮಾಡಬೇಕಂದ್ರೆ ಬೆಂಗಳೂರು ಚಿಕ್ಕಪೇಟೆಯಲ್ಲಿರುವಂಥ ಭೈರವ ಎನೆಕ್ಸ್ ಇಂದ ಶಾಪ್ನ ವಿಸಿಟ್ ಮಾಡಿ.
ಇದೆಲ್ಲ ಒಂದು ಹಾಕ್ತೀರಾ ಇಲ್ಲ?
ಹ್ಮ್
ಓಕೆ.
ಹ್ಮ್ ವಾ, ತುಂಬ ಚೆನ್ನಾಗಿದೆ.
ಇದೆಲ್ಲ ಪೆಂಡೆಂಟ್ ಸೆಟ್ಸ್
ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ?
ವಿತ್ ಇಯರಿಂಗ್ಸ್.
ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ?
ಇದು ಪ್ರೈಸಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಫೋರ್ ಫಿಫ್ಟಿ ಇರುತ್ತೆ.
Four fifty rupees.
Depends on design, four fifty, five fifty, six fifty, eight fifty ತನಕ ಇದೆ.
ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನೆಕ್ ಪೀಸಸ್ ಬರುತ್ತೆ, ಮೀಡಿಯಂ ಲೆಂತ್ ಬರುತ್ತೆ ಇದೆಲ್ಲ.
ಹಾಂ ಹಾಂ
ಪ್ರೈಸ್ ವೈಸ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ?
ಇದೆಲ್ಲ pricing starting rate three fifty to six fifty, seven fifty ತನಕ ಇದೆ.
ಹಾಂ okay ಓಕೆ
ಬನ್ನಿ, ಬೆಸ್ಟ್ ರೇಟ್ ಹಾಕ್ಕೊಡ್ತೀನಿ ಹೋಲ್ಸೇಲ್ವರೆಗೆ. ತುಂಬ ಡಿಸೈನ್ಸ್ ಇದೆ, ಇದು ಏನಿಲ್ಲ, ಇನ್ನು ತುಂಬ ಡಿಸೈನ್ಸ್ ಇದೆ.
ಓಕೆ ಹ್ಞೂ ಹ್ಞೂ
ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಏನು ಪಾಲಿಶ್ ವಾಲಿಶ್ ಏನು ತೊಂದರೆ ಬರಲ್ಲ. ನೀವು ನೋಡ್ಬೋದು ಕ್ವಾಲಿಟಿ, ಫಿನಿಶಿಂಗ್ ಫಿನಿಶಿಂಗ್ ಎಲ್ಲ ನೋಡ್ಬೋದು.
ಓಕೆ ಹ್ಞೂ ಹೌದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮ್ಯಾಟ್ ಫಿನಿಶಿಂಗ್ ಇದೆ ಮೇನ್ಲಿ.
ಎಲ್ಲ ಫಸ್ಟ್ ಕ್ವಾಲಿಟಿ ಐಟಮ್ಸ್.
ಹಾಂ
ಇದು ಫಿನಿಶಿಂಗ್ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಬೀಡ್ಸಲ್ಲಿ ತುಂಬ ನಡೀತಾ ಇದೆ.
ಹ್ಞೂ
ಮತ್ತು ಇವಾಗ ಮೋತಿ ಪರ್ಲಲ್ಲಿ ನೋಡಿ, ಬೇರೆ ಬೇರೆ ಕಲರ್ಸ್ ಇದೆ, ರೆಡ್ ಇದೆ, ಗ್ರೀನ್ ಇದೆ.
ಹ್ಞೂ ಇದು ಒಂದು ಓಪನ್ ಮಾಡ್ತೀರಾ ಸರ್? ಇದು ತುಂಬಾ ಚೆನ್ನಾಗಿದೆ.
ಹಾಂ,
ಇದು ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ ಇದೆಲ್ಲ.
ಇದು ನೋಡಿ,
ಹ್ಞೂ ವಾವ್, ತುಂಬಾ ಚೆನ್ನಾಗಿದೆ. ಹ್ಞೂ ಹ್ಞೂ
ಇನ್ನೂ ಡಿಸೈನ್ಸ್ ಇದೆ. ಇದರಲ್ಲಿ ತುಂಬ ಮಾಡೆಲ್ಸ್ ಇದೆ, ಫಿಫ್ಟಿ ಮಾಡೆಲ್ಸ್ ಸಿಗುತ್ತೆ.
ಹ್ಞೂ
ಬೇರೆ ಬೇರೆ ಎಲ್ಲ ಪೆಂಡೆಂಟ್ ಸೆಟ್ಸ್.
ಓಕೆ.
ಆರಾಮಾಗಿ ನೀವು ತುಂಬ ಡಬಲ್ ಮಾಡ್ಬೋದು ಆರಾಮಾಗಿ.
ಹ್ಞೂ
ಇನ್ನೂ ತುಂಬ ಮಾಡೆಲ್ಸ್ ಇದೆ, ಇದೆಲ್ಲ ಅದೇ ಮಾಡೆಲ್ಸ್ ನೋಡಿ. ನಕ್ಸಿ ಫಿನಿಶ್ ಬಾಲ್ ಚೈನು, ಮತ್ತು ಇದರಲ್ಲಿ ಇನ್ವಿಸಿಬಲ್ ಬಿ ಇದೆ, ಟ್ರೆಡಿಷ್ನಲ್ ಇನ್ವಿಸಿಬಲ್ ಚೈನ್ದು
ಹ್ಞೂ ಹ್ಞೂ ವಾವ್, ಇದೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತುಂಬಾನೇ ಲೈಕ್ ಮಾಡ್ತಾರೆ ಈ ಥರ ಕಲೆಕ್ಷನ್ಸ್ ಎಲ್ಲ.
ತುಂಬ ತುಂಬ ಲೈಕ್ ಮಾಡ್ತಾರೆ.
ಇದು ಒಂದು ಓಪನ್ ಮಾಡಿ ಸರ್. ಇದು ಇದು ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ?
ಇದು Price wholesale rate ಇದು two seventy five rupees starting rates.
Wholesale price? ತುಂಬಾ ಕ್ಯೂಟ್ ಆಗಿದೆ. ಹಾಂ, ಟೂ ಸೆವೆಂಟಿ ಫೈವ್ ರುಪೀಸ್. ಇದರಲ್ಲಿ ತುಂಬ ವೆರೈಟೀಸ್ ಇದೆ, ನೀವು ನೋಡ್ಬೋದು. ಶಾಪ್ ವಿಸಿಟ್ ಮಾಡಿ, ಭೈರವ ಎನ್ ಎಕ್ಸ್.
ಇನ್ನೂ ಡಿಸೈನ್ ಸಿಗುತ್ತೆ, ಇನ್ನೂ ಡಿಸೈನ್ ಸಿಗುತ್ತೆ.
ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಇನ್ನೂ ಒಂದಷ್ಟು ಡಿಸೈನ್ಸ್ ಬೇಕಂದ್ರೆ ಅವ್ರ ಫೋಟೋಸ್ ಎಲ್ಲ ಕಳಿಸ್ಕೊಡ್ತಾರೆ.
ಕಾಲ್ ಮಾಡಿ. ಹೋಲ್ಸೇಲ್
ಇನ್ನ ಸಾಕಷ್ಟು ಡಿಸೈನ್ಸ್ನ ನೀವೇ ಲೈವ್ ಆಗಿ ನೋಡ್ಬೇಕಂದ್ರೆ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಮಾಡಿ ಸರ್ ಅವ್ರಿಗೆ.
ಹೋಲ್ಸೇಲ್ ಅವ್ರಿಗೆ ವಿಡಿಯೋ ಕಾಲ್ ಫೆಸಿಲಿಟಿ ಸಿಗುತ್ತೆ.
ಓಕೆ.
ಸಿಂಗಲ್ ಪೀಸ್ ವಿಸಿಟ್ ಮಾಡಬೇಕು.
ಹ್ಞೂ ಹ್ಞೂ ಸಾಕಷ್ಟು ಡಿಸೈನ್ಸ್ ಸಿಗುತ್ತೆ ನಿಮ್ಮಲ್ಲಿ.
ಇನ್ನೂ ಇದೆ, ಇನ್ನೂ ತುಂಬ ಮಾಡಲ್ಸ್ ಇದೆ. ಇದೆಲ್ಲ ಕ್ವಾಂಟಿಟಿ ಇರುತ್ತೆ.
ಓಕೆ ಹ್ಞೂ
One one design twenty twenty piece, thirty piece, fifty piece ತನಕ ಸಿಗುತ್ತೆ.
ಓಕೆ
ಇನ್ನು ಮಾಡಲ್ಸ್ ತುಂಬ ಒಳಗಡೆ ಇದೆ, ಅಷ್ಟೇ ತೋರಿಸಿದ್ದೀನಿ.
ಹ್ಞೂ ಸೊ ಇದೆಲ್ಲ ಬಂದ್ಬಿಟ್ಟು ನೆಕ್ಲೆಸಸ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ wholesale price. Starts from two fifty rupees.
Wholesale ಬನ್ನಿ, ಇನ್ನೂ best price ಸಿಗುತ್ತೆ, ಇನ್ನೂ ಬೆಸ್ಟ್ ಪ್ರೈಸ್ ಸಿಗುತ್ತೆ ಹೋಲ್ಸೇಲ್.
Okay, wow, ಎಷ್ಟು ಚೆನ್ನಾಗಿದೆ ನೋಡಿ ಇದು. ನಿಮ್ಗೆ ಎಲ್ಲ ಟೇಸ್ಟ್ಗೂ ಕೂಡ ಮ್ಯಾಚ್ ಆಗುವಂಥ ಕಲೆಕ್ಷನ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಇದಂತೂ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಇದೆಲ್ಲ latest trending jewellery.
ಎಲ್ಲ ಕ್ವಾಂಟಿಟಿ ಸಿಗುತ್ತೆ, ಮತ್ತೆ ವೆರೈಟಿ ಸಿಗುತ್ತೆ.
ಓಕೆ, ಮಿನಿಮಮ್ ಎಷ್ಟು ಪೀಸಸ್ ಸ್ಟಾಕಲ್ಲಿ ಇದೆ ಸರ್ ಇದೆಲ್ಲ?
ಅಯ್ಯೋ, ಇದ್ರ ನಮ್ಮ ಹತ್ರ ಹಂಡ್ರೆಡ್ ಡಿಸೈನ್ ಸಿಗುತ್ತೆ.
ಓಕೆ, ಸಿಂಗಲ್ ಡಿಸೈನಲ್ಲಿ ಹಂಡ್ರೆಡ್ ಪೀಸಸ್ ಸಿಗುತ್ತೆ ಸ್ಟಾಕು.
ಡಿಸೈನ್ಸ್ ಅಲ್ಲಿ ಹಂಡ್ರೆಡ್ ಡಿಸೈನ್ಸ್ ಇದೆ.
ಓಕೆ, ಸೊ ಇದೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ತುಂಬಾನೇ ಲೈಕ್ ಮಾಡ್ತಾರೆ ಇವಾಗ.
ಇದು ಇದರಲ್ಲಿ ಇವಾಗ ಫೈವ್ ಮಾಡಲ್ಸ್ ಇನ್ನೂ ಇದೆ.
ಓಕೆ,
ಅಂದ್ರೆ ಅಷ್ಟೇ ತೋರಿಸ್ತಾ ಇದ್ದೇನೆ, ಬಟ್ ತುಂಬಾ ಮಾಡಲ್ಸ್ ಇದೆ ಇನ್ನು.
ಹ್ಞೂ ಓಕೆ
ಬನ್ನಿ, ಹೋಲ್ಸೇಲ್ ಅವ್ರಿಗೆ ವಿಡಿಯೋ ಕಾಲ್ ಮಾಡ್ತಾರಲ್ಲ, ಸೊ ಎಲ್ಲ ತೋರ್ಸೋಕ್ಕಾಗುತ್ತೆ.
ಹ್ಞೂ
ನೀವು ಹಾಕ್ತೀರಾ ಇದು ಲಾಸ್ಟಲ್ಲಿ?
ಇದೆಲ್ಲ ಮ್ಯಾಟ್ ಫಿನಿಶ್ ಇರುವಂಥ ನೆಕ್ಲೆಸಸ್ಸು. ಇದೆಲ್ಲ ಸ್ಟಾರ್ಟ್ ಫ್ರಮ್ two fifty rupees.
ಅದೇ starting from two fifty rupees.
ಹಾಂ,
ಇನ್ನೂ ಹೋಲ್ಸೇಲ್ ಬಂದರೆ ಸ್ವಲ್ಪ ಇನ್ನೂ ಬೆಸ್ಟ್ ರೇಟ್ ಸಿಗುತ್ತೆ.
ಓಕೆ, ಟೂ ಫಿಫ್ಟಿಗಿಂತ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ.
ಟೂ ಫಿಫ್ಟಿಯಿಂದ ಹಾಂ ಕಡಿಮೆ ಪ್ರೈಸ್ ಹೋಲ್ಸೇಲ್ ಅವ್ರಿಗೆ ಟೂ ಫಿಫ್ಟಿಯಿಂದ ಕಡಿಮೆ price, minimum three three piece purchasing ಇರುತ್ತೆ.
ಓಕೆ, ಇದು ಒಂದು ಓಪನ್ ಮಾಡಿ ಸರ್, ಇದು ಪೀಸು ತುಂಬಾ ಚೆನ್ನಾಗಿದೆ ಇದು.
ಹೋಲ್ಸೇಲ್ ಅವ್ರಿಗೆ ಪಕ್ಕ ತುಂಬ ವೆರೈಟಿ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ರೇಟ್ ಆಗುತ್ತೆ.
ಹ್ಞೂ ಹೌದು. ಸೊ ಇದೆಲ್ಲ ವಾರಂಟಿ ಇರುತ್ತಲ್ಲ ಸರ್?
ಹಾಂ, ವಾರಂಟಿ ಇರಲ್ಲ, ಬಟ್ ಏನಾಗಲ್ಲ, ಮ್ಯಾಟ್ ಫಿನಿಶ್ ಏನು ಪಾಲಿಸಿ ಏನು ಕಂಪ್ಲೇಂಟ್ ಬರಲ್ಲ ಇದು.
ಹಾಂ, ಓಕೆ. ಇದು ಪರ್ಫ್ಯೂಮ್ ಎಲ್ಲ ಸ್ಪ್ರೇ ಮಾಡಿದಾಗ ಮಾಡಬಾರ್ದು.
ಹಾಂ, ಸ್ಪ್ರೇ ಮಾಡಬಾರ್ದು ಅಷ್ಟೇ.
ಓಕೆ, ಮೇಂಟೆನೆನ್ಸ್ ಮಾಡೋರು ಇಮಿಟೇಷನ್ ಜ್ಯುವೆಲ್ರೀಸ್ನ ನೋಟ್ ಮಾಡ್ಕೊಳ್ಳಿ, ಪರ್ಫ್ಯೂಮ್ನ ಸ್ಪ್ರೇ ಮಾಡಬೇಡಿ.
ಹಾಂ, ಸ್ಪ್ರೇ ಮಾಡಬಾರ್ದು, ಬೇರೆ
ಸೊ ಇದೆಲ್ಲ ಲೇಟೆಸ್ಟ್ ಚೋಕರ್ಸ್ ಇದು.
ಬೇರೆ ಏನಾಗುತ್ತೆ.
ಸೊ ಇದೆಲ್ಲ ನಿಮಗೆ ಟೂ ಹಂಡ್ರೆಡ್ ಟೂ ಫಿಫ್ಟಿಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ.
ಇದು ನೋಡಿ, ಟ್ರೆಂಡಿಂಗ್ ಲೋಟಸ್ ಜ್ಯುವೆಲರಿ ತುಂಬ ಟ್ರೆಂಡ್ ಇದೆ.
ವಾವ್, ತುಂಬಾ ಎಲಿಗೆಂಟ್ ಆಗಿದೆ ಇದು. ನೈಸ್.
ಇನ್ನು ಇದೆ ಹಾರ, ಮ್ಯಾಟ್ ಫಿನಿಶ್ ಲಾಂಗ್ ಹಾರ.
ಹ್ಞೂ
ಇದೆಲ್ಲ three fifty starting rupees.
ಹ್ಞೂ
Three ಫಿಫ್ಟಿಯಿಂದ six fifty, seven fifty, eight fifty ತುಂಬ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹ್ಞೂ
ಇನ್ನೂ ಮಾಡಲ್ಸ್ ಇದೆ, ಫಿಫ್ಟಿ ಮಾಡಲ್ಸ್ ಇದೆ. ಹಂಗೆ ನೋಡ್ಬೋದು ನೀವು, ಇಷ್ಟೆಲ್ಲ ಮಾಡಲ್ಸ್ ಇನ್ನೂ ಇದೆ.
ಹ್ಞೂ ಹ್ಞೂ
ಇದು ನೋಡಿ, ಡಿಸೈನ್ಸ್ ಎಲ್ಲ new designs.
Okay ಓಕೆ ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, up to eight hundred thousand ರೇಂಜಿಗೆ ನಿಮ್ಗೆ ಸಿಗುತ್ತೆ.
polish B ತುಂಬ ಚೆನ್ನಾಗಿರುತ್ತೆ.
ಸೊ ನನ್ನ ಕಡೆಯಿಂದ ಅಂದರೆ ನನ್ನ ಚಾನಲ್ ಕಡೆಯಿಂದ ನೀವು ಯಾರಾದರೂ ಶಾಪ್ನ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇರುತ್ತೆ.
ಹಾಂ,
ಅದರ್ವೈಸ್ ಓನ್ಲಿ ಹೋಲ್ಸೇಲ್ ಅಷ್ಟೇ. ಇಲ್ಲಿ Bhairava N X, Bangalore Chickpet. ಹ್ಞೂ ಸೊ ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ಸರ್ ಇದು? ಇದು ಓಪನ್ ಮಾಡಿ.
ಇದು ನೋಡಿ, ಇದ್ರ ಇನ್ನೂ ಮಾಡಲ್ಸ್ ತುಂಬ ಸಿಗುತ್ತೆ.
ಹ್ಞೂ ಹ್ಞೂ ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಹಾಂ, ಬೀಡ್ಸ್ ಡಿಸೈನ್ಸ್, ಕಲರ್ಸ್, ಮಾಡಲ್.
ಬೀಡ್ಸ್ ಬರುತ್ತೆ, ಹೈಡ್ರೋ ಬೀಡ್ಸ್ ಅಲ್ಲ ಸರ್ ಇದೆಲ್ಲ? ಹೈಡ್ರೋ ಬೀಡ್ಸ್, ಹಾಂ, ಬೀಡ್ಸ್ ಯೂಸ್ ಮಾಡಿರ್ತಾರೆ.
ಹಾಂ, ಹೈಡ್ರೋ ಬೀಡ್ಸ್.
ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಅದೇ ಸ್ಟಾರ್ಟಿಂಗ್ ಪ್ರೈಸ್ ಅದೇ three fifty, four fifty goes on design starting price.
Just three fifty ರುಪೀಸ್ಗೆ. Wow, ಇಷ್ಟು Beautiful collection ಸಿಗ್ತಾ ಇದೆ ನಿಮಗೆ ತ್ರೀ ಫಿಫ್ಟಿ ರುಪೀಸ್ಗೆಲ್ಲ.
ಅದೆಲ್ಲ ಬಾಕ್ಸ್ ಬಾಕ್ಸ್ ಇದೆ, ತುಂಬ ಡಿಸೈನ್ಸ್ ಇದೆ. ಇದೆಲ್ಲ ನೋಡ್ಬೋದು, ಬೇರೆ ಬಾಕ್ಸ್ ಬೇರೆ ಡಿಸೈನ್ಸ್, ತುಂಬ ಡಿಸೈನ್ಸ್ ಇದೆ.
ಹ್ಞೂ ವಾವ್, ತುಂಬಾ ಚೆನ್ನಾಗಿದೆ.
ಇವಾಗ ಇದು ಡಿಸೈನ್ ಮೇಲೆ, ಇವಾಗ ಇದು ಸ್ವಲ್ಪ ಕಾಸ್ಟ್ಲಿ, ಸಿಕ್ಸ್ ಫಿಫ್ಟಿ.
ಹ್ಞೂ ಓಕೆ, ಹಾಂ, ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿದೆ.
ಹಾಂ,
ಸೇಮ್ ಪೀಸ್ ಮಾಡಿ.
ಇದು ನೋಡಿ, ನಾರ್ಮಲ್ ಬಜೆಟ್ ಐಟಮ್ ಇದೆ, ಆರಾಮಾಗಿ ನೀವು ಡಬಲ್ ಅಲ್ಲಿ ಸೇಲ್ ಮಾಡ್ಬೋದು.
ಹ್ಞೂ ಹ್ಞೂ ಎಷ್ಟು ಬರುತ್ತೆ ಇದು?
ಇದು ಬರೋದು ಪ್ರೈಸ್ ಇದು ಅದೇ four hundred four twenty five.
ಹ್ಞೂ four Hundred. Okay, ತುಂಬ ಚೆನ್ನಾಗಿದೆ ಇದು. ಇದು ತುಂಬಾ ಚೆನ್ನಾಗಿದೆ ಇದು.
Four twenty five.
Four twenty five rupees, ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಇದು normal quality mini bridal sets, normal quality below thousand five hundred ಬರುತ್ತೆ ಇದು.
ಹ್ಞೂ okay, ಇದು ಹ್ಞೂ ಓಕೆ, ಈ ಥರ ಬ್ರೈಡಲ್ ಸೆಟ್ಸ್ ಎಲ್ಲ ನಿಮಗೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಆಫರ್ ಮಾಡಿದ್ದಾರೆ.
ಇನ್ನೂ ತುಂಬ ಮಾಡಲ್ಸ್ ಇದೆ ಇದರಲ್ಲಿ. ಇದು ನೋಡಿ ಗ್ರ್ಯಾಂಡ್ ಮಾಡೆಲ್ಸ್.
ಸೊ ಇದೆಲ್ಲ ಬಂದ್ಬಿಟ್ಟು ವಾವ್, ಟೆಂಪಲ್ಲ ಟೆಂಪಲ್ ಸೆಟ್ಸ್ ಇದೆಲ್ಲ.
ಇದು ನೋಡಿ two thousand three hundred rupees ಇನ್ನು ಅಕ್ಕಪಕ್ಕ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಬರುತ್ತೆ. ಇದು ಟೆಂಪಲ್ ನೋಡಿ, ಇದು full combo set, full bridal ನೋಡಿ.
Combo ಎಷ್ಟು ಬರುತ್ತೆ ಸರ್ ಕಾಂಬೋ ನಿಮ್ಮಲ್ಲಿ?
Starting price thousand three hundred goes on design thousand three hundred ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಇಂದ ಇದು ನೋಡಿ, ಇವಾಗ ಇದು ಈ ಥರ ಸಿಂಪಲ್ ಸೆಟ್ಸ್ ಇದೆ ಅಂದರೆ thousand three hundred, thousand two fifty, thousand five fifty ಇಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಡಿಸೈನ್ಸ್ ಇದೆ.
ಕಾಂಬೋನೇ ತೌಸಂಡ್ ತ್ರೀ ಹಂಡ್ರೆಡ್ ಇಂದ ಕೊಡ್ತಾ ಇದ್ದೀರಾ? ವಾವ್. ಹ್ಞೂ ಹ್ಞೂ ಓಕೆ. ಹ್ಞೂ
ನಾರ್ಮಲ್ ಬರುತ್ತೆ. ಇದು ನೋಡಿ, ಇದರಲ್ಲಿ ಕಲರ್ ಕಲರ್ ರೇಂಜ್ ಇನ್ನು ಮಾಡಲ್ಸ್ ಇದೆ ಇದರಲ್ಲಿ ತುಂಬಾ.
ಹ್ಞೂ ಓಕೆ. ಹ್ಞೂ ವಾವ್.
ಇದು ನೋಡಿ, ಇದು ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ ಸೆಟ್ಸ್ ನೋಡಿ.
ಹ್ಞೂ ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಪ್ರೈಸ್ ವೆರೈಟಿ ಮೇಲೆ ಡಿಸೈನ್ ಮೇಲೆ ನಡೆಯುತ್ತೆ.
ಓಕೆ, ಇದೆಲ್ಲ ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ ಪ್ರೈಸ್ ಬೇರೆ ಬೇರೆ ರೇಟ್. ಇವಾಗ ಅದೇ starting price thousand two fifty. ಇವಾಗ ಇದು ಹೆವಿ ಇದೆ ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ, ಇನ್ನು ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇದೆ.
ಹ್ಞೂ ಓಕೆ. ಹ್ಞೂ ಓಕೆ ಓಕೆ.
ಮತ್ತೆ ನೋಡಿ, ಇದು ಫುಲ್ ಬ್ರೈಡಲ್ ಇದೆ. ಇದು ನೋಡಿ,
ಹ್ಞೂ ವಾವ್, ತುಂಬ ಹೆವಿ jewelleries, full set combo set ಬರುತ್ತೆ ಇದು.
ನೀವು ಆರಾಮಾಗಿ ಆ, ಇದು ಫುಲ್ ಬ್ರೈಡಲ್.
ಹಾಂ.
ಇದು ಬಂದ್ರೆ three thousand seven hundred four thousand ಆ ಥರ ರೇಂಜ್ ಆಗುತ್ತೆ.
okay. ಹ್ಞೂ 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 ಸೊ ಇವಾಗ ಯಾರಿಗಾರು ಬ್ರೈಡಲ್ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತೀನಿ ಅಂದರೆ ಹೋಲ್ಸೇಲ್ ಪರ್ಚೇಸ್ ಮಾಡ್ಬೋದಾ ನಿಮ್ಮ ಶಾಪಲ್ಲಿ?
ಇದರಲ್ಲಿ ಮಾಡಲ್ಸ್ ಇದೆ. ಹಾ, ಹೋಲ್ಸೇಲ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಹ್ಞೂ
ನಾರ್ಮಲ್ ಕ್ವಾಲಿಟಿನೂ ಮಾಡ್ಬೋದು.
ಹ್ಞೂ
ಬ್ರೈಡಲ್ಗೆ ಪ್ರೀಮಿಯಂ ಕ್ವಾಲಿಟಿ ಬೇಕಂದ್ರೆ ಹಂಗೆ ತೋರಿಸಿದ ನಮ್ಮ ಇದು ನೋಡಿ ಐಟಮ್ಸ್ ಪ್ರೀಮಿಯಂ ಕ್ವಾಲಿಟಿ ಇನ್ನೂ ತುಂಬಾ ಮಾಡಲ್ಸ್ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ಪ್ರೀಮಿಯಂ ಕ್ವಾಲಿಟಿ ಬೇಕಂದ್ರೆ ಸಿಗುತ್ತೆ, ನಾರ್ಮಲ್ ಕ್ವಾಲಿಟಿ ಬೇಕಂದ್ರೆ ಸಿಗುತ್ತೆ.
Okay.
Premium quality above seven thousand eight thousand bridal set ಆಗುತ್ತೆ, mini combo sets.
ಹ್ಞೂ ಹ್ಞೂ and ಇದೆಲ್ಲ ರಿಸೆಪ್ಷನ್ಗೆ ತುಂಬಾ ಎಲಿಗೆಂಟ್ ಲುಕ್ನ ಕೊಡುತ್ತೆ.
Normal quality below five thousand.
ಇದೆಲ್ಲ ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಅದೇ four thousand five thousand starting price.
Okay,
ಏ ಇದು ಬಾಕ್ಸ್ ಅಲ್ಲಿ ನಕ್ಸಿ ಫಿನಿಶ್ ನೋಡಿ, ಗ್ರ್ಯಾಂಡ್ ನೋಡಿ.
ಎಡಿ ಡೈಮಂಡ್ಸಲ್ಲಿ ಬರ್ತಾ ಇದು.
ಇದೆಲ್ಲ ಸ್ವಲ್ಪ ಹೆವಿ ರೇಟು.
ಹ್ಞೂ ವಾವ್, ಲೆಹಂಗಾಗೆ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡೋಕ್ಕೆ. Wow, nice.
ಸ್ವಲ್ಪ ಇಯರಿಂಗ್ ಇಯರಿಂಗ್ ಎಲ್ಲ ಇದೆ, ಕಲರ್ಸ್ ಇದೆ, ಡಿಸೈನ್ಸ್ ಇದೆ.
ಹ್ಞೂ ಹ್ಞೂ ಇದು ಲಾಂಗ್ ಬರುತ್ತಾ ನಿಮ್ಮಲ್ಲಿ?
ಹಾ, ಲಾಂಗ್ ಬೇಕಾ ಲಾಂಗ್ ಸಿಗುತ್ತೆ.
ವಾವ್. ಹ್ಞೂ ತುಂಬ ಕಲರ್ಸ್ ಆಪ್ಷನ್ಸ್ ಇದೆ.
ಗ್ರೀನ್ ಇದೆ, ರೆಡ್ ಇದೆ, ಪರ್ಪಲ್ ಇದೆ, ತುಂಬಾ ಇನ್ನೂ ಇನ್ನೂ ತುಂಬಾ ಮಾಡಲ್ಸ್ ಇದೆ.
ಹ್ಞೂ Okay.
Above sets, combo sets ಬರುತ್ತೆ.
ಹ್ಞೂ ಇದೆಲ್ಲ ಪ್ರೀಮಿಯಂ ಕ್ವಾಲಿಟೀಸ್ ಆಗಿರುತ್ತೆ.
ಹಾ, ಇದು ಪಕ್ಕ ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ವಾವ್, ಇದು ವರ್ಕ್ ನೋಡಬೇಕು.
ಇದು ಲೈವ್ ನೋಡಿದೆ ಅಂದ್ರೆ ಇನ್ನು ತುಂಬಾ ಚೆನ್ನಾಗಿದೆ.
ಹೌದು, ಕವರಿಂದ ಒಂದು ರಿಮೂವ್ ಮಾಡಿ ತೋರಿಸಿ ಸರ್, ಯಾಕಂದರೆ ಕವರ್ ಮೇಲೆ ಅಷ್ಟು ನೀಟಾಗಿ ಕಾಣಿಸಲ್ಲ. ವಾವ್, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ. ಇದು
ಹ್ಞೂ ಮತ್ತು ಚಾನಲ್ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಆಫರ್ ಮಾಡ್ತೀರಾ ಸರ್?
ಒಳ್ಳೆ ಬೆಸ್ಟ್ ರೇಟ್ ಕೊಡ್ತೀನಿ.
ಓಕೆ.
ಡಿಸ್ಕೌಂಟ್ ಬೆಸ್ಟ್ ರೇಟ್ ಕೊಟ್ಟರೆ ಅದೇ ಡಿಸ್ಕೌಂಟ್ಗಿಂತ ಜಾಸ್ತಿ ಅಲ್ಲ.
ಆ್ಯಂಡ್ ಮೇನ್ ಇನ್ನೊಂದೇನೆಂದರೆ ಹೋಲ್ಸೇಲ್ ಪ್ರೈಸಲ್ಲಿ ನನ್ನ ಚಾನಲ್ ಕಡೆಯಿಂದ ಬಂದರೆ retail ಪೀಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇದೇ ಬಿಗ್ ಆಫರ್ ಅಲ್ಲ ಸರ್?
ಬೇಗ ಬನ್ನಿ, ನಿಮಗೆ ಪಕ್ಕ ಸ್ಯಾಟಿಸ್ಫ್ಯಾಕ್ಷನ್ ಮೇನ್ ಆಗಬೇಕು.
ಓಕೆ.
ರೇಟ್ ಪ್ರಶ್ನೆ ಇಲ್ಲ, ಮೇನ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ತುಂಬಾ ಚೆನ್ನಾಗಿದೆ ಜ್ಯುವೆಲ್ರಿ.
ನೈಸ್.
Next finish. ಇಲ್ಲಿ ಬಂದ್ರೆ ಲೈವ್ ನೋಡಿದೆ ಅಂದ್ರೆ ಇನ್ನೂ ತುಂಬಾ ಚೆನ್ನಾಗಿ ಡಿಸೈನ್ಸ್ ಇದೆ, ಇನ್ನೂ ತುಂಬಾ ಬೇರೆ ಬೇರೆ ಮಾಡೆಲ್ಸ್ ಬೆಲ್ಟ್ಸ್ ಎಲ್ಲ ಇದೆ. ಕ್ವಾಲಿಟಿ ಜಡೆ set starting from three fifty rupees starting rate.
Okay.
Big ಆಗಿದೆ ಅಂದ್ರೆ six fifty rupees starting rate.
ಹ್ಞೂ
ಇನ್ನು ತುಂಬಾ ಮಾಡೆಲ್ಸ್ ಇದೆ, ಟ್ವೆಂಟಿ ಮಾಡೆಲ್ಸ್ ಸಿಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ ಡಿಸ್ಪ್ಲೇ ಬೇರೆ ಬೇರೆ ಡಿಸೈನ್ಸ್ ಇದೆ, ಬೇರೆ ಬೇರೆ ವೆರೈಟಿ.
ಹಾಂ, ಅದೆಲ್ಲ ಏನು ಪ್ರೈಸ್ ಬರುತ್ತೆ ಸರ್ ಇದೆಲ್ಲ?
ಅದೇ ಹೇಳಿದೆ ನಾನು, crystal beads starting price six fifty, goes on designs.
okay. ಹ್ಞೂ ಮತ್ತೆ ಇದು jumkas ಎಲ್ಲ ತುಂಬಾನೇ ವೆರೈಟೀಸ್ ಇದೆ.
ಮತ್ತೆ ಇದು ಪ್ರೀಮಿಯಂ ಕ್ವಾಲಿಟಿ ಕಾಂಬೋ. ಇದೆಲ್ಲ ಚಿಕ್ಕ ಚಿಕ್ಕ ಪೆನ್ಸ್, ಜುಮ್ಕಾ guarantee jhumka one fifty rupees starting rate.
ಹಾಂ, ಜಡೆ ಬಿಲ್ಲೇಸ್ ಎಲ್ಲ ನಿಮಗೆ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಆಫರ್ ಮಾಡಿದ್ದಾರೆ.
ಇದನ್ನು ನೋಡಿ ಗ್ಯಾರಂಟಿ
ಆ್ಯಂಡ್ ಶಾಪ್ ಬಂದರೆ ಇನ್ನೂ ಬೆಸ್ಟ್ ಪ್ರೈಸಿಗೆ ಕೊಡ್ತೀರಲ್ಲ sir?
three fifty starting rate.
Okay.
ಇದೆಲ್ಲ ನಾರ್ಮಲ್ ಕ್ವಾಲಿಟಿ, ಇದು premium quality starting from three fifty.
ಇದೆಲ್ಲ ಮಾಟಿ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ? ಹ್ಞೂ
ಇದು normal quality starting from seventy five rupees.
Okay. So low budget high ಬಜೆಟ್ವರೆಗೂ ಜ್ಯುವೆಲ್ರೀಸ್ನ ನಾವು ಪರ್ಚೇಸ್ ಮಾಡ್ಬೋದು ಇಲ್ಲಿ.
Low budget ಇಂದ
ಆ್ಯಂಡ್ ಇಲ್ಲಿ ನೋಡ್ಬೋದು ಸಾಕಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ವಾವ್, ಇದೆಲ್ಲ ಏನು ಪ್ರೈಸಸ್ ಬರುತ್ತೆ ಸರ್ ಸ್ಟಾರ್ಟಿಂಗ್?
ಇದೆಲ್ಲ ಬೀಡ್ಸ್ ಜ್ಯುವೆಲರಿ, ಇನ್ನು ತುಂಬಾ ಮಾಡೆಲ್ಸ್ ಇದೆ, ತುಂಬಾ ಇದು.
ಹಾಂ, ಇದೆಲ್ಲ ರಿಯಲ್ ಬೀಡ್ಸೇ ಬರುತ್ತಾ? ಇದೆಲ್ಲ ವಿಕ್ಟೋರಿಯಾ pendants, hydro beads, crystal, glass ಬೀಡ್ಸಲ್ಲಿ.
ಇಲ್ಲ ಇಲ್ಲ ನಾರ್ಮಲ್ ಬೀಡ್ಸ್ ಬರುತ್ತೆ. ಹಾಂ, ಹೈಡ್ರೋ ಬೀಡ್ಸ್ ಬರುತ್ತೆ. ಬಟ್ ಕಲರ್ಗೆ ಏನಾಗಲ್ಲ ನಿಮಗೆ, ಕ್ವಾಲಿಟಿ ಎಕ್ದಮ್ ಪ್ರೀಮಿಯಂ ಥರನೇ ಕಾಣೋದು.
ಓಕೆ.
ಇನ್ನು ಒಳಗಡೆ ಇದೆ, ತುಂಬಾ ಸ್ಟಾಕ್ಸ್ ಇದೆ.
ಹ್ಞೂ ಹ್ಞೂ
ಒಂದು ಅದೆಲ್ಲ two hundred, one fifty, three hundred ಆ ಥರ.
ಇದೆಲ್ಲ ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ bangles.
Two hundred, one fifty rupees starting ಆಗುತ್ತೆ.
One fifty.
One fifty rupees ಸ್ಟಾ one ಫಿಫ್ಟಿಯಿಂದ two fifty, three ಹಂಡ್ರೆಡ್ವರೆಗೂ ತುಂಬ ಡಿಸೈನ್ಸ್ ಇದೆ.
Okay, good ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಸರ್, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಆಗಿರ್ಬೋದು. ನೋಡಿ, ಇದು ಪರ್ಲ್ ಬ್ಯಾಂಗಲ್ಸ್, ಇದು ತುಂಬಾ ಚೆನ್ನಾಗಿದೆ. ಸೆಟ್ ಆಫ್ ಫೋರ್ ಇದೆ. ಸೊ ಹಾಂ ಹಾಂ ಹ್ಞೂ ಓಕೆ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಹೋಲ್ಸೇಲ್ವರೆಗೆ ಮಿನಿಮಮ್ ತ್ರೀ ಪೀಸ್ ತೊಗೋಬೇಕು. Two four two six two eight ಒಂದು ಸೆಟ್ ತೊಗೋಬೇಕು. ಇದು ನೋಡಿ.
ಹ್ಞೂ ಇದೆಲ್ಲ ಆಂಟಿಕ್ ಬರುತ್ತಲ್ಲ ಸರ್ ಇದು?
ಹ್ಞೂ ಹಾಂ,
ಇದು ಕಡನಾ ಇದು? ಸಿಂಗಲ್ ಬ್ಯಾಂಗಲ್ಲ ಸೆಟ್ ಇದು? ಸೆಟ್ ಆಫ್ ಟೂ ಬರುತ್ತಾ?
set of two, set of ಇದು ನೋಡಿ, ಸೆಟ್ ಆಫ್ ಸಿಕ್ಸ್ ಇದೆ.
okay. ಹ್ಞೂ ವಾವ್, ತುಂಬಾ ಚೆನ್ನಾಗಿ. ಇದು ಓಪನ್ ಮಾಡಿ ಸರ್, ತುಂಬ ಚೆನ್ನಾಗಿದೆ. ಎಷ್ಟು ಬರುತ್ತೆ ಸರ್ ಇದು ಪ್ರೈಸು?
ಸೆಟ್ ಆಫ್ ಸಿಕ್ಸ್ ಇದು starting price four hundred.
Wow, ತುಂಬಾ ಚೆನ್ನಾಗಿದೆ.
Three ಫಿಫ್ಟಿದು ಇದೆ ಇದರಲ್ಲಿ.
ಹ್ಞೂ
ಇವಾಗ ನೋಡಿ, ಕಮ್ಮಿದು ಇದೆ, ತ್ರೀ ಟ್ವೆಂಟಿ ಫೈವ್ದು ಇದೆ, ಇನ್ನೂ ಕಮ್ಮಿದು ಬಿ ಸಿಗುತ್ತೆ.
ಹ್ಞೂ wow, three twenty five full set of ಇದು ಸಿಕ್ಸ್ ಬರುತ್ತಾ?
ಹಾಂ, ಸಿಕ್ಸ್ ಪೀಸ್ ಬರುತ್ತೆ, Three twenty five rupees.
ಸಿಕ್ಸ್ಗೆ three fifty rupees.
ಇನ್ನೂ ಕಮ್ಮಿದು ಬಿ ಇದೆ, ಇದು ಫೋರ್ ಫಿಫ್ಟಿ.
Okay, ಇದೆಷ್ಟು ಬರುತ್ತೆ ಅಂತ ಹೇಳಿದ್ರೆ? ಹಾಂ, ಸೆಟ್ ಆಫ್ ಸಿಕ್ಸ್ಗೆ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ ಈ ಬ್ಯಾಂಗಲ್ಸ್ನ ಕೊಡ್ತಾ ಇದ್ದಾರೆ ಭೈರವ ಎನ್ ಎಕ್ಸ್ ಅಲ್ಲಿ.
ಟೂ ಫಿಫ್ಟಿಯಿಂದ ಇದರಲ್ಲಿ ಸಿಗುತ್ತೆ.
ಶಾಪ್ನ ವಿಸಿಟ್ ಮಾಡಿ. ನನ್ನ ಕಡೆಯಿಂದ ನೀವು ಚಾನಲ್ ನೋಡಿ ಪರ್ಚೇಸ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಅದರ್ವೈಸ್ ಹೋಲ್ಸೇಲ್ ಕಸ್ಟಮರ್ಸ್ಗೆ ಅಷ್ಟೇ ಇಲ್ಲಿ ಆಪ್ಷನ್ಸ್ ಇರುತ್ತೆ.
Premium quality combo sets open ಮಾಡ್ತೀವಿ.
ಹ್ಞೂ okay. ಹ್ಞೂ Starts from
ಇದು ನೋಡಿ, ಇದು ನೆಕ್ಲೆಸ್ ಆಯಿತು, ಸರಿನಾ?
ವಾವ್. ಹ್ಞೂ ಹ್ಞೂ ಹ್ಞೂ
ಇದು ಪ್ಲಸ್ ಇದ್ರ ಲಾಂಗ್ ಹಾರ ಪ್ಲಸ್ ಇಯರಿಂಗ್ಸ್, ಮಾಂಗ್ಟಿಕ.
ಓಕೆ, ಸೆಟ್ ಬರುತ್ತಾ ಇದು?
ಇದರಲ್ಲಿ ಕಲರ್ಸ್ ಇದೆ, ಬೇರೆ
ಹ್ಞೂ
ಕಲರ್ಸ್ ಇದೆ ಇದರಲ್ಲಿ, ಬೇರೆ ಬೇರೆ ಡಿಸೈನ್ಸ್ ಇದೆ, ಕಲರ್ಸ್ ಇದೆ.
ಹ್ಞೂ ಇದು ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ?
ಇದು ಪ್ರೀಮಿಯಂ ಕ್ವಾಲಿಟಿ ಇದೆ. Starting price two thousand five hundred starting price.
Okay. so ಇದೆಲ್ಲ ಬ್ರೈಡಲ್ಸ್ಗೆ ಬರುತ್ತೆ.
Goes on designs. ನೋಡಿ, ಇದು ಇವಾಗ ಬ್ರೈಡಲ್ ಊರಿಗೆ ಬೈ ಚಾನ್ಸ್ ಸೈಡರ್ಸ್ಗೆ ಮ್ಯಾಚಿಂಗ್ ನೆಕ್ಲೆಸ್ ಬೇಕಾ, ಪ್ರೀಮಿಯಂ ಕ್ವಾಲಿಟಿ ನೋಡಿ, ಎಲ್ಲ ಕಲರ್ ಸಿಗುತ್ತೆ.
ಹ್ಞೂ ಹ್ಞೂ ಎಷ್ಟು ಬರುತ್ತೆ ಇದು ಪ್ರೈಸ್?
ಇದೆಲ್ಲ starting price thousand five hundred.
ಹ್ಞೂ ಓಕೆ.
ತುಂಬ ಮಾಡಲ್ಸ್ ಇದೆ. ಇನ್ನು ಕಮ್ಮಿದು ಬೇಕಾ ಕಮ್ಮಿದು ಇದೆ, ಇನ್ನು ಜಾಸ್ತಿ ಬೇಕಾ ಜಾಸ್ತಿದು ಇದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಎಲ್ಲ ಕಲರ್ಸ್ ಸ್ಟಾಕ್. ಇಲ್ಲಿ ಬಂದರೆ perfect rate, perfect best rate ಹಾಕ್ಕೊಡ್ತೇನೆ. Silver A D stones bangles.
ಏನು ರೇಂಜಲ್ಲಿ ಬರುತ್ತೆ ಇದೆಲ್ಲ?
ಇದೆಲ್ಲ starting price four fifty.
Four fifty rupees.
ಹಾಂ,
ತುಂಬಾ ಚೆನ್ನಾಗಿದೆ ಸರ್ ಇದು ಬ್ಯಾಂಗಲ್ಸ್. ವಾವ್.
ಮತ್ತು ಹಿಂಗೆ ಮಾಟಿ ಇದೆ, ಮ್ಯಾಟ್ ಫಿನಿಶಿಂಗ್ ಮಾಟಿ. ಇದರಲ್ಲಿ ನಾರ್ಮಲ್ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಎಲ್ಲ ಇದೆ.
ಹ್ಞೂ ಹ್ಞೂ ಸೊ ಮಿನಿಮಮ್ ಯಾರಾದರೂ ಒಂದು ಫಿಫ್ಟಿ ತೌಸಂಡ್ ರುಪೀಸ್ಗೆ ಪರ್ಚೇಸ್ ಮಾಡಿದ್ರೆ ಬ್ಯಾಂಗಲ್ ಸೆಟ್ನ ಫ್ರೀಯಾಗಿ ಕೊಡ್ತಾರೆ ಸರಿ.
jumkas ಇದೆ. ಇದರಲ್ಲಿ ಗ್ಯಾರಂಟಿ ಆರಾಮ್ ಫುಲ್ ವೆರೈಟಿ ಸಿಗುತ್ತೆ.
ಹಾಂ, ಗ್ಯಾರಂಟೆಡಾ?
ಇದು ನೋಡಿ, ಇದು ನಾ ಇದು ಗ್ಯಾರಂಟೆಡ್ ಟಾಪ್ಸ್.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಫೈವ್ ಹಂಡ್ರೆಡ್ ಮಾಡಲ್ಸ್ ಇದೆ. Fifty, seventy, sixty, hundred rupees, one fifty rupees.
okay. ಹ್ಞೂ ಈ ಥರ ಡೈಲಿ ವೇರು.
ಹಾಂ, ಡೈಲಿ ವೇರ್ ನೀವು ಹೋಲ್ಸೇಲ್.
ಸೊ ಇದೆಲ್ಲ ಕಾರ್ಡ್ ಕೊಡ್ತೀರಾ, ಗ್ಯಾರಂಟಿ ಕಾರ್ಡು?
ಬಟ್ ನಮ್ಮದು ಹಾಂ ಗ್ಯಾರಂಟಿ ಕಾರ್ಡ್ ಕೊಡ್ತೇನೆ.
ಹ್ಞೂ ಓಕೆ.
ಇದೆಲ್ಲ ಹೋಲ್ಸೇಲ್ ಅವ್ರಿಗೆ ಮಿನಿಮಮ್ ತ್ರೀ ಪೀಸಿಂಗ್ ಪರ್ಚೇಸಿಂಗ್.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು ತುಂಬ ಮಾಡಲ್ಸ್ ಇದೆ ಇದರಲ್ಲಿ, ಟೂ ಟೂ ಹಂಡ್ರೆಡ್ ಮಾಡಲ್ಸ್ ಇದೆ. ಗ್ಯಾರಂಟಿ ಟಾಪ್ಸ್ ಇದೆ, ಗ್ಯಾರಂಟಿ ಬ್ಯಾಂಗಲ್ಸ್ ಇದೆ, ಗ್ಯಾರಂಟಿ ಮಾಟಿ ಇದೆ.
ಹ್ಞೂ ಹ್ಞೂ ಎಷ್ಟಿದೆ ಪ್ರೈಸ್ ಇದು?
ಇದು ಪ್ರೈಸ್ ಬೇಡ, ಪ್ರೈಸ್ ಒನ್ ಫಿಫ್ಟಿ ಇರುತ್ತೆ, ಬಿಲೋ ಹಂಡ್ರೆಡ್ ಇರುತ್ತೆ.
ಹ್ಞೂ ಬಿಲೋ ಹಂಡ್ರೆಡ್. ಹ್ಞೂ ತುಂಬಾ ಚೆನ್ನಾಗಿದೆ ಕಡಾಸ್. ಒಂದು ಓಪನ್ ಮಾಡಿ ಸರ್ ಇದು.
ಕಮ್ಮಿ ಕಮ್ಮಿ. ಇದೆಲ್ಲ ನೋಡಿ, ಕ್ವಾಂಟಿಟಿ ನೋಡ್ಬೋದು ನೀವು.
ಹ್ಞೂ ಸೊ ಡೈಲಿ ಯೂಸ್ ಮಾಡ್ಬೋದಾ ಇದು?
ಕ್ವಾಂಟಿಟಿ ಡೈಲಿ is personal ಇಂಪೋರ್ಟೆಡ್ ಕಡೆ ಸಿಗಲ್ಲ.
ಮತ್ತು ಕಡಾಸ್ ಎಲ್ಲ ಇಂಪೋರ್ಟೆಡ್ ಎಲ್ಲ ಸಿಗುತ್ತಾ ನಿಮ್ಮಲ್ಲಿ?
ಇದು ಏಡಿ ಸ್ಟೋನ್ಸ್.
ಓಕೆ. ಹ್ಞೂ ಓಕೆ, ಹಾಗೆ ಹಾಕಿ ಸರ್.
ಕಲರ್ಸ್ ಇದೆ ಇದರಲ್ಲಿ, ಡಿಸೈನ್ಸ್ ಇದೆ.
ವಾವ್.
ಇದರಲ್ಲಿ ಗೋಲ್ಡ್ ಬಿ ಸಿಗುತ್ತೆ, ಸಿಲ್ವರ್ ಬಿ ಸಿಗುತ್ತೆ.
ಹ್ಞೂ ಗೋಲ್ಡ್ ಸಿಗುತ್ತೆ.
ಹಾಂ,
ಇದೆಷ್ಟು ಬರುತ್ತೆ?
ಅದೇ ಸ್ಟಾರ್ಟಿಂಗ್ ಪ್ರೈಸ್ ಇದು two hundred rupees.
Two hundred rupees. ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ ತುಂಬ.
ಕಲರ್ಸ್ ಇದೆ, ಬೇರೆ ಇದೆ, ಡಿಸೈನ್ಸ್ ಇದೆ. ಇದು ಜಡೆ ಬಿಲ್ಲೆ ಸೆಟ್ ಇದೆ.
ಹ್ಞೂ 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 ಓಕೆ.
ಇದು ನೋಡಿ, ಇವಾಗ ತುಂಬಾ ಕೇಳ್ತಾ ಇದ್ದಾರೆ ಇದು ಹಿಂದೆ ಇದು ಹಾಕೋಕೆ ಜಡೆಗೆ. ತುಂಬಾ ಕಲರ್ಸ್ ಇದೆ, ಡಿಸೈನ್ ಡಿಸೈನ್.
ವಾವ್, ತುಂಬಾ ಚೆನ್ನಾಗಿದೆ ಸರ್.
ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಸೆಟ್ಸ್.
ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ ನಿಮಗೆ?
ಪ್ರೈಸಿಂಗ್ ಸ್ಟಾರ್ಟ್ಸ್ ಇದು ತ್ರೀ ಫಿಫ್ಟಿ ಆಗುತ್ತೆ, ಬಟ್ ಇದರಲ್ಲಿ ನಮ್ಮ ಹತ್ರ ತ್ರೀ ತೌಸಂಡ್ ತನಕ ಐಟಮ್ ಇದೆ.
ಹ್ಞೂ ಓಕೆ. ಬಟ್ ತುಂಬಾ ಕ್ಯೂಟ್ ಆಗಿದೆ ಸರ್ ಇದು, ಸಖತ್ ಕ್ಯೂಟ್ ಆಗಿದೆ.
ಇದರಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ ಫಿಫ್ ಒನ್ ಟೂ ಹಂಡ್ರೆಡ್ ಮಾಡಲ್ಸ್ ಸಿಗುತ್ತೆ. ಆರಾಮಾಗಿ ಮಾಡ್ಬೋದು, ಯಾಕಂದ್ರೆ ಕ್ವಾಲಿಟಿ ಹೆಂಗಿದೆನಾ, ತುಂಬಾ ಚೆನ್ನಾಗಿ ಕ್ವಾಲಿಟಿ ಇದೆ.
ಹ್ಞೂ
ಇದು ನೋಡಿ, ನೀವು ನೋಡಿ.
ಸೆಟ್ ಬರುತ್ತೆ, ವಿತ್ ಇಯರಿಂಗ್ ಬರುತ್ತೆ ಇದಕ್ಕೆ.
ಹಾ, ಇದು ಸಿಕ್ಸ್ ಫಿಫ್ಟಿ ಸೆವೆನ್ ಹಾಂ, ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. Okay.
Six fifty, five fifty, seven fifty, eight fifty ಈ ಥರ ಪ್ರೈಸಿಂಗ್ ನೋಡಿ.
ವಾವ್.
ಐಟಮ್ ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ.
ಹ್ಞೂ ಬಟ್ ಇದೆಲ್ಲ ನಾವು ವೇರ್ ಮಾಡಿದಾಗ ತುಂಬಾನೇ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ, ನಾವು ಹೀಗೆ ನೋಡೋದಕ್ಕಿಂತ.
ಇದು ನೋಡಿ, ಈ ಥರ ಸಿಂಪಲ್ ಮಾಡಲ್ಸ್ ಬರುತ್ತೆ, ಕಮ್ಮಿ rate three fifty, four hundred.
ಹಾಂ, ಕೆಳಗೆ ನೋಡಿ ಸರ್ ಇದು. ಹಾಂ ಹಾಂ ತುಂಬ ಆ್ಯಂಡ್ ಇಯರಿಂಗ್ ಸ್ಟಡ್ ಕೂಡ ತುಂಬಾನೇ ಚೆನ್ನಾಗಿದೆ ಲುಕ್ ವೈಸ್ ನೋಡಿ, ಸಖತ್ ಕ್ಯೂಟ್ ಆಗಿದೆ ಇದು.
ಸ್ವಲ್ಪ ಹೆವಿ ಇದೆ ಅಂದರೆ ರೇಟ್ ಜಾಸ್ತಿ ಆಗುತ್ತೆ. ಇದು ನೋಡಿ, ಕ್ಯೂಟ್ ಕ್ಯೂಟ್ಸ್ ಏಡಿ stones.
ಇದೆಲ್ಲ ನಿಮಗೆ three fifty four ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡಿಂದ ಸಿಂಪಲ್ ಮಾಡಲ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮತ್ತು ಇದರ ಸ್ವಲ್ಪ ಹೆವಿ ಮಾಡಲ್ಸ್ ಇದೆ ಅಂದರೆ ಸ್ವಲ್ಪ ರೇಟ್ ವೇರಿಯೇಷನ್ಸ್ ಆ ಪ್ರಕಾರ ರೇಟ್ಸ್ ಆಗುತ್ತೆ.
ಓಕೆ.
ಇದು ನೋಡಿ, ತುಂಬ ಮಾಡಲ್ಸ್ ಇದೆ ತುಂಬ.
ಹ್ಞೂ
ಇದು
ವಾವ್, ಇದೆಷ್ಟು ಬರುತ್ತೆ ಇದು?
ಇದು ಸ್ವಲ್ಪ ಹೆವಿ, ಇದು ಬಂದರೆ ನೈನ್ ಫಿಫ್ಟಿ ಆಗುತ್ತೆ.
ನೈನ್ ಫಿಫ್ಟಿ ರುಪೀಸ್.
ಇದು ನೋಡಿ, ನವರತ್ನ ಸ್ಟೋನ್ಸ್.
ತುಂಬಾ ಚೆನ್ನಾಗಿದೆ. ಕಲರ್ಸ್ ಆಪ್ಷನ್ಸ್ ಇದೆಯಾ ಇದರಲ್ಲಿ?
ಹಾಂ, ಕಲರ್ಸ್ ಆಪ್ಷನ್ ಸಿಗುತ್ತೆ.
ಹ್ಞೂ
ಇದು ನೋಡಿ, ಕ್ವಾಲಿಟಿ ನೋಡಿ, ನೋಡ್ಬೋದು.
ಹ್ಞೂ ತುಂಬಾ ಚೆನ್ನಾಗಿ.
Thousand, thousand two hundred, thousand five ಹಂಡ್ರೆಡಿಂದ ತುಂಬ ಒಳ್ಳೆ ಸೆಟ್ ಸಿಗುತ್ತೆ.
ಹ್ಞೂ
ಇದು ನೋಡಿ, ಇದು ಎಲಿಫೆಂಟ್ ಸೆಟ್. ಇನ್ನೂ ತುಂಬ ಮಾಡಲ್ಸ್ ಇದೆ, ಯಾಕಂದರೆ five hundred, three hundred models ಇದೆ. ಅಲ್ಲಾದ್ರೂ ಇಲ್ಲಿ ತೋರ್ಸೋಕೆ ಆಗಲ್ಲ.
ಹ್ಞೂ ವಾವ್, ಸಖತ್ ಯೂನಿಕ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಭೈರವ ಎನ್ ಎಕ್ಸ್ ಅಲ್ಲಿ.
ಇದು ನೋಡಿ, ಸಿಂಗಲ್ ಸ್ಟೋನ್. ಇವಾಗ ಇದು ನೋಡಿ, ಇದು ಟ್ರೆಂಡಿಂಗ್ ಜ್ಯುವೆಲರಿ.
ಹಾಂ
ಇದು ಡಬಲ್ ಸ್ಟೆಪ್ ನೆಕ್ಲೆಸ್.
ಹ್ಞೂ ಹ್ಮ್ ಸೊ ಇದೆಲ್ಲ ಪಾರ್ಟಿ ವೇರ್ಗೆ ತುಂಬಾನೇ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ. ನೋಡಿ ಹಂಗಿದೆ. ಇದರಲ್ಲಿ ಕಲರ್ ಸಿಗುತ್ತೆ, ಗ್ರೀನ್, ಪರ್ಪಲ್, ರೆಡ್.
ಹೌದು. ಹ್ಮ್ ಹ್ಮ್
ಇದು ನೋಡಿ, ಇವಾಗ ಇದು ಸಿಂಪಲ್ ಸೆಟ್ಸ್.
ವಾವ್. ಆ್ಯಂಡ್ ಇಲ್ಲಿ ಬಂದರೆ ಕಲೆಕ್ಷನ್ಸ್ ಯಾವುದು ತೊಗೊಳ್ಳೋದು ಅಂತಲೇ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ನ ನೀವು ನೋಡ್ಬೋದು.
ಹಾಂ,
ಸೊ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ. ಸಿಂಗಲ್ ಪೀಸ್ನ ನೀವು ಪರ್ಚೇಸ್ ಮಾಡ್ತೀನಿ ಅಂದರೂ ಕೂಡ ಶಾಪ್ನ ವಿಸಿಟ್ ಮಾಡಿ. ಸಿಂಗಲ್ ಪೀಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಅದರ್ವೈಸ್ ಹೋಲ್ಸೇಲ್ ಅಷ್ಟೇ. ಇದೆಲ್ಲ ನೋಡ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತ. ಇದೆಲ್ಲ ಎಷ್ಟು ಬರುತ್ತೆ ಅಂದರೆ ಸರ್ ಇದು?
ಇದೆಲ್ಲ ಅದೇ three fifty, four fifty, five fifty ಆ ಥರ.
ಓಕೆ.